ದೇವರು ಒಂದೊಂದು ಸರಿ ನಮಗೆ ಕೆಟ್ಟೋನು ಅಂತ ಅನಿಸುತ್ತೆ. ಎಂತಹ ಸಂದರ್ಭದಲ್ಲಿ ಅಂತೀರಾ? ನಾವು ಇಷ್ಟಪಟ್ಟ ವ್ಯಕ್ತಿಗಳು ನಮ್ಮಿಂದ ದೂರ ಆದಾಗ, ಅಥವಾ ನಾವು ಇಷ್ಟಪಡೋ ಸ್ನೇಹಿತರು ನಮ್ಮಿಂದ ದೂರ ಆದಾಗ, ಅಥವಾ ನಮ್ಮ ಸಂಬಂಧಗಳ ನಡುವೆ ಇರ್ತಕ್ಕಂಥ ಸಂಬಂಧಿಕರಾಗಲಿ ಸಂಬಂಧಗಳು ಹರಿದೋದಾಗ ದೇವ್ರಿದಾನ ಯಾಕೆ ಹಿಂಗಾಗುತ್ತೆ ಅಂತೆಲ್ಲ ಬೇಜಾರಾಗುತ್ತೆ. ಒಂದು ತಿಳ್ಕೊಳ್ಳಿ, ಆ ಥರ ದೇವರು ನಿಮ್ಮ ಲೈಫಲ್ಲಿ ಏನಾದರೂ ನಡೆಸ್ತಿದ್ದಾನೆ ಅಂದರೆ ನೀವು ಉದ್ಧಾರ ಆಗೋ ಟೈಮು ಹತ್ರ ಬಂತು ಅಂತ ಅರ್ಥ. Hello everyone, welcome back to my vlog. ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾನಿವತ್ತು ಸಂಡೇ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಇದು ಇಷ್ಟೊಂದು ಮೆಚೂರ್ಡಾಗಿ ಮಾತಾಡ್ತಿದ್ದೀನಿ ಅಂತ ಅನ್ನಿಸ್ತಿದೆಯಾ? ಜೀವನದಲ್ಲಿ ಬಂದಿರೋ ಅಂಥ ಸಿಚುವೇಶನ್ಗಳು ಈ ಲೆವೆಲ್ಗೆ ನನ್ನನ್ನು ಥಿಂಕ್ ಮಾಡೋ ಹಾಗೆ ಮಾಡಿದೆ. ಸೊ ಬನ್ನಿ, ಅದನ್ನು ಬಿಟ್ಟಾಕಿ ಇವತ್ತಿನ ವ್ಲಾಗ್ ಕಡೆ ಗಮನ ಕೊಡೋಣ. ಇನ್ನು ಇವತ್ತು ಸಂಡೇ ವ್ಲಾಗ್ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಸ್ ಯೂಶುವಲ್ ನನ್ನ ರೊಟೀನ್, ಮಾರ್ನಿಂಗ್ ರೊಟೀನ್ ನಿಮ್ಗೆಲ್ರಿಗೂ ಆಲ್ರೆಡಿ ಗೊತ್ತಿರುತ್ತೆ. ಆದರೆ ಇವತ್ತು ಸಂಡೇ ವ್ಲಾಗಲ್ಲಿ ನಾನು ಸ್ವಲ್ಪ ಲೇಟಾಗಿ ಡೇನ ಸ್ಟಾರ್ಟ್ ಮಾಡಿದ್ದೀನಿ. ಎದ್ದಿದ್ದೆ ಆಗಲೇ 6:10 ಆಗೋಗಿತ್ತು, ಲೇಟಾಗೆ ಎದ್ದಿದ್ವಿ. Because Saturday full ಕೆಲಸ ಆಗಿತ್ತು, ಬಟ್ಟೆ ವಾಷಿಂಗು ಅದು ಇದು ಅಂತ ಎಲ್ಲ. ಹಾಗಾಗಿ ಬೆಳಗ್ಗೆ ಏನು ಅರ್ಲಿ ಎದ್ದೇಳಕ್ಕೆ ಹೋಗಲಿಲ್ಲ. ನಿಧಾನವಾಗಿ ಕಾಮಾಗಿ ಕೂಲಾಗಿ ಇವತ್ತು ಕೆಲಸ ಮಾಡ್ಕೊಂಡು ಹೋಗೋಣ, ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ ಅಂತ ಹೇಳಿ ಇವತ್ತಿನ ಕೆಲಸನ ಶುರು ಮಾಡ್ಕೊಬೇಕು. ಫಸ್ಟ್ ಆಫ್ ಆಲ್ ನಾನು ಫ್ರೆಶನ್ ಅಪ್ ಆಗಿ ನನ್ನ ಒಂದು ಬೆಳಗ್ಗಿನ ಮ್ಯಾನಿಫೆಸ್ಟೇಷನ್ಸ್ ಏನಿರುತ್ತೆ ಸೊ ಅದನ್ನೆಲ್ಲ ಪಾಲಿಸಿ, ಅದಾದ ನಂತರ ನನ್ನ ಡೇ ರೊಟೀನ್ ಏನಿರುತ್ತೆ, ಮಾರ್ನಿಂಗಲ್ಲಿ ಬರುವಂಥ ನನ್ನ ರೊಟೀನ್ಸ್ ಏನಿರುತ್ತೆ ಅದನ್ನು ಶುರು ಮಾಡೋಣ ಅಂತ ಹೇಳಿ. ಸೊ ಪರ್ಸ್ನಲ್ಲಾಗಿ ಕೆಲವೊಂದು ನನಗೂ ಸೆಲ್ಫ್ ಕೇರ್ ಬೇಕಲ್ವಾ, ಸೊ ಆ ಥಿಂಗ್ಸ್ಗಳನ್ನ ಮಾಡ್ಕೋತಾ ಇರ್ತೀನಿ. ಈ ಒಂದು ಟೈಮ್ ಏನಿದೆ ಅಲ್ಲ, ಈ ಟೈಮ್ ನನಗೆ ತುಂಬ ಪ್ರೀಷಿಯಸ್ ಅನಿಸುತ್ತೆ. Because ನನ್ನ ಹಸ್ಬೆಂಡ್ ಕೂಡ ಇನ್ನೂ ಮಲಗಿರ್ತಾರೆ, ನನ್ನ ಮಗಳು ಕೂಡ ಮಲಗಿರ್ತಾಳೆ. ಸೊ ನನಗೆ ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ ಆ್ಯಂಡ್ ನನ್ನ ಮೈಂಡು ಡಿಸ್ಟ್ರಾಕ್ಷನ್ಸ್ ಕೂಡ ಆಗಲ್ಲ. ನನಗೆ ನನ್ನ ಮನಸ್ಸಲ್ಲಿ ತಲೆಯಲ್ಲಿ ಏನು ಓಡ್ತಿರುತ್ತೆ ಅದ್ರ ಕಡೆ ಆ ಟೈಮಲ್ಲಿ ನನ್ನ ಸೆಲ್ಫ್ ಕೇರ್ ಬಗ್ಗೆ ಗಮನ ಕೊಡ್ತೀನಿ. ಸೊ ಆ ಕೆಲಸನ ಇಲ್ಲಿ ಮಾಡ್ತಿದ್ದೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಪ್ಪ ಅಂತ ಹೇಳಿದ್ರೆ, ಮೊನ್ನೆ ನನಗೆ ಒಬ್ಬರು ಕೇಳ್ತಾಯಿದ್ರು, ನನ್ನ ಫ್ರೆಂಡೇನೆ ಕೂಡ ಅವರು ಕೇಳ್ತಾಯಿದ್ರು, ಪ್ರತಿದಿನ ನೀವು surya namaskar ಮಾಡ್ತೀರಲ್ಲ, ಏನಾದರೂ ಅದರಿಂದ ಬೆನಿಫಿಟ್ಸ್ ಆಗಿದೆಯಾ ಅಂತ ಕೇಳ್ತಾಯಿದ್ರು. ಖಂಡಿತವಾಗ್ಲೂ ಆಗಿದೆ. ನನಗೆ ವಿಟಮಿನ್ ಡಿ ಡಿಫಿಷಿಯನ್ಸಿ ತುಂಬ ಮಟ್ಟಕ್ಕಿತ್ತು. ಅಂದರೆ ವಿಟಮಿನ್ ಡಿ ನನಗೆ ತುಂಬ ಲೋ ಲೆವೆಲಲ್ಲಿತ್ತು. ಡಾಕ್ಟ್ರೇ ಸಜೆಸ್ಟ್ ಮಾಡಿದರು ನನಗೆ, ನೀವು ಬಿಸಿಲಿಗೆ ಮೈ ಒಡ್ಲೇಬೇಕು, because ತುಂಬ ವಿಟಮಿನ್ ಡಿ ಡಿಫಿಷಿಯನ್ಸಿ ಇದೆ ನಿಮಗೆ. ಅದ್ರ ಜೊತೆಗೆ ನನಗೆ B12 deficiency ಕೂಡ ನನಗೆ ಇತ್ತು. ಹಾಗಾಗಿ ನಾನು ಆವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದು ಈ ಸ್ವಲ್ಪ ಬಿಸಿಲಿಗೆ ಬೆಳಗ್ಗೆ surya namaskar ಮಾಡಿಕೊಂಡು ಸ್ವಲ್ಪ ಹೊತ್ತು ಆಚೆ ನಿಂತ್ಕೊಳ್ಳೋದು, ಇದೆಲ್ಲ ಅಭ್ಯಾಸ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಸ್ವಲ್ಪ ಅದು ಹಾಗೆ ಲೈಫ್ ಸ್ಟೈಲಲ್ಲಿ ಅಡಾಪ್ಟ್ ಆಗ್ತಾ ಇದೆ. ಸೊ ಇದರಿಂದ ನಂಗೆ ತುಂಬ ಬೆನಿಫಿಟ್ ಸಿಕ್ಕಿದೆ. ಅದೊಂದು ಗ್ರ್ಯಾಟಿಟ್ಯೂಡಾಗಿ ನಾನು ಡೈಲಿ ಫಾಲೋ ಮಾಡ್ತಾಯಿದ್ದೀನಿ. ಸೊ ದೇವರು ನಮಗೆ ಏನೆಲ್ಲ ಕೊಟ್ಟಿದ್ದಾನಲ್ವ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ. ಸೊ ಒಳ್ಳೆ ಜೀವನ, ಜೀವ, ಸೊ ಒಳ್ಳೆ ಜೀವನ ಕೊಟ್ಟಿದ್ದಾನೆ, ಹೊಟ್ಟೆ ತುಂಬ ಊಟ, ಉಡೋಕ್ಕೆ ಬಟ್ಟೆ, ಇರೋಕ್ಕೊಂದು ಬಾಡಿಗೆ ಮನೆ ಆದ್ರೂ ಒಂದು ಸೂರು ಅಂತ ಇದೆ ಅಲ್ವಾ. ಅದೆಲ್ಲಕ್ಕೂ ಆ ದೇವ್ರಿಗೆ ಒಂದು thanks ಹೇಳಿ, ನಮ್ಗೆ ಏನಾದರೂ ಒಂದು Manifestation ಮೈಂಡಲ್ಲಿ ಇತ್ತು ಅಂದರೆ ಲೈಕ್ ನಮಗೇನೋ ಒಂದು ಕೆಲಸ ಆಗಬೇಕಾಗಿರುತ್ತೆ, ಅಥವಾ ನಮ್ಮ ಮನಸ್ಸಲ್ಲಿ ಈ ಥರದೊಂದು ಅಚೀವ್ ಮಾಡಬೇಕು ಅನ್ನೋದೇನೋ ಒಂದು ಥಾಟ್ ಓಡ್ತಾ ಇರುತ್ತಲ್ವ, ಅದನ್ನು ನಾನು ಆ ಸೂರ್ಯನ ಮುಂದೆ ನಿಂತ್ಕೊಂಡು ಬೇಡ್ಕೊಂಡು, ಕಣ್ಣಿಗೆ ಕಾಣಿಸೋ ದೇವರು ನೀವು ನೋಡ್ತಿದ್ದೀರಾ, ಎಲ್ಲನೂ ನೀವು ಈ ಥರ ನನಗೆ ನಡೆಸ್ಕೊಡಿ ಅನ್ನೋ ಥರ ಒಂದು ಏನಾದರೂ ಒಂದು ಮ್ಯಾನಿಫೆಸ್ಟೇಷನನ್ನು ನಾವು ಮಾಡಬಹುದು. ಸೊ ನನಗೆ ಅದೆಲ್ಲ ಸಕ್ಸಸ್ ಆಗಿದೆ ಕೆಲವೊಂದು. ಹಾಗಾಗಿ ನಾನು ಇದನ್ನು ರೆಗ್ಯುಲರ್ ಲೈಫ್ ಸ್ಟೈಲಲ್ಲಿ ನಾನು ಇದನ್ನು ಪಾಲಿಸ್ಕೊಂಡು ಬಂದಿದ್ದೀನಿ. ಹಾಗೆ ಅದ್ರ ಜೊತೆಗೆ ಇವತ್ತು ವಾಕಿಂಗ್ ಹೋಗಲಿಲ್ಲ, because ನನ್ನ ಫ್ರೆಂಡ್ ಕೂಡ ಬರಲಿಲ್ಲ. ದೀಪು ಅಂತ ನನ್ನ ಫ್ರೆಂಡ್ ಜೊತೆಗೆ ಬರ್ತಾರೊಬ್ಬರು, ಬಟ್ ಅವ್ರ ಮನೇಲಿ ಯಾರೋ ನೆಂಟರು ಬಂದಿದ್ರು ಅಂಥೇಳಿ ಅವ್ರು ಕೂಡ ಬರಲಿಲ್ಲ. ಸರಿ, ಇನ್ನೇನು ಮನೇಲೇ ಸ್ವಲ್ಪ ಸ್ಟ್ರೆಚ್ ಮಾಡ್ಕೊಂಡ್ರೆ ಆಯಿತು, ಸ್ವಲ್ಪ surya namaskar ಗೊತ್ತಿರೋಂಥ ಆಸನಗಳು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಸ್ವಲ್ಪ ಮನೇಲೇ ಯೋಗಾಸನ ಎಲ್ಲ ಮಾಡಿಕೊಂಡೆ.
శిశిర ఋతువు, ఫాల్గుణ మాసం, కృష్ణపక్షం, తిథి ద్వితీయ. శ్రీ లలితాదేవి నమః. శ్రీ లలితా సహస్రనామ స్తోత్రం.
ಇನ್ನು ಯೋಗಾಭ್ಯಾಸ ಮತ್ತು ಸ್ವಲ್ಪ ಮೆಡಿಟೇಷನ್ ಎಲ್ಲ ಆದಮೇಲೆ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಬಂದು ಯಾವುದಾದ್ರೂ ಒಂದೆರಡು ಪೇಜ್ ಬುಕ್ಸ್, ಯಾವುದಾದ್ರೂ ಒಂದೆರಡು ಪೇಜು ಓದ್ತೀನಿ. ನಾನು ಪಾಸಿಟಿವ್ ಥಿಂಕಿಂಗ್ ಅಂತ ಒಂದು ಬುಕ್ಸ್ ತೊಗೊಂಡಿದ್ದೆ, ಅದರಲ್ಲಿ ಒಂದೆರಡು ಪೇಜ್ ಓದಿದೆ. ಅಂದರೆ ನನಗೆ ಆ ಟೈಮಲ್ಲಿ ನನಗೆ ಯಾವುದ್ರ ಬಗ್ಗೆ ತಿಳ್ಕೋಬೇಕು ಅಂತ ಅನಿಸಿರುತ್ತೋ ಅದ್ರ ಬಗ್ಗೆ ಓದಿರ್ತೀನಿ. ಅದೆಲ್ಲ ಆದ ನಂತರ ಕೆಲಸಗಳಿತ್ತು, ಕಿಚನ್ ಎಲ್ಲ ಹಾಗೆ ಇಟ್ಟು ಮಲಗಿದ್ದೆ. ಅಂದರೆ ಏನೂ ತೆಗಿರಲಿಲ್ಲ, ಏನು ಪಾತ್ರೆಗಳೆಲ್ಲ ಏನೂ ತೊಳೆದಿರಲಿಲ್ಲ, ಎಲ್ಲ ಹಂಗಂಗೆ ಇತ್ತು. ಸಂಡೇ ಅನ್ನೋ ಲೇಸಿನೆಸ್ಸು ಸ್ಯಾಟರ್ಡೆ ಸಂಜೆಯಿಂದನೇ ಶುರುವಾಗ್ಬಿಡುತ್ತೆ ನನಗೆ. ಸೊ ಹಾಗಾಗಿ ಅದೆಲ್ಲ ಹಾಗೆ ಇತ್ತು. ಫಸ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಕಿಚನ್ ಕಂಪ್ಲೀಟ್ ಕ್ಲೀನ್ ಆದರೆ ನಂಗೆ ಆಮೇಲೆ ಕುಕ್ಕಿಂಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಗಲೀಜಿಟ್ಕೊಂಡು ಮಾಡೋಕ್ಕೆ ಒಂಥರ ಚೆನ್ನಾಗಿ ಅನ್ಸಲ್ಲ. ಸೊ ಹಾಗಾಗಿ ಫಸ್ಟು ಎಲ್ಲ ಸಿಂಕಲ್ಲಿರೋ ಪಾತ್ರೆಗಳನ್ನೆಲ್ಲ ಫಸ್ಟು ತೊಳಿಬೇಕು, ಕಿಚನ್ ಕ್ಲೀನ್ ಮಾಡ್ಕೊಬೇಕು ಅಂತೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಕೆಲಸನ. ಇನ್ನು Manifestation ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಾನು ಅಂದ್ಕೊಂಡಿರೋ ಅಂಥದ್ದೆಲ್ಲ ಆಗಿದೆ ಆಲ್ಮೋಸ್ಟು. ಸೊ ಯದ್ಭಾವಂ ತದ್ಭವತಿ ಅಂತ ಮೊದಲೇ ಮಾತಿದೆ. ನಮ್ಮ ಮನಸ್ಸಲ್ಲಿ ಏನು ಓಡ್ತಿರುತ್ತೆ, ನಾವು ಯಾವುದ್ರ ಬಗ್ಗೆ ಪದೇ ಪದೇ ರೀಕಾಲ್ ಮಾಡ್ಕೋತಾ ಇರ್ತೀವಿ, ಅದು ಖಂಡಿತವಾಗ್ಲೂ ಆಗುತ್ತೆ. ಸೊ ಅದೇ ರೀತಿಯಾಗಿ ಒಳ್ಳೆ ಥಾಟ್ಸ್ ಬಗ್ಗೆ, ನಮ್ಮ ಒಳ್ಳೆ ಫ್ಯೂಚರ್ ಬಗ್ಗೆ, ಮುಂದೆ ನಾವು ಹೆಂಗೆ ಅಭಿವೃದ್ಧಿ ಆಗಬೇಕು, ಆ ಥರ ಪಾಸಿಟಿವ್ ವೇಯಲ್ಲಿ ನಾನು ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಅದನ್ನೇ ನಾನು ಪದೇ ಪದೇ ರೀಕಾಲ್ ಮಾಡ್ತಾ ಇರ್ತೀನಿ. ಫ್ಯೂಚರ್ಗೆ ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಸೊ ನೆಕ್ಸ್ಟ್ ಇದನ್ನು ಮಾಡಬೇಕು, ಸೊ ನೆಕ್ಸ್ಟ್ ಇದನ್ನು ತೊಗೋಬೇಕು, ಈ ಥರದ್ದೊಂದು ಮೈಂಡ್ ಸೆಟ್ಟಲ್ಲಿ ಅದನ್ನೇ ನಾನು ಯೋಚನೆಗಳನ್ನ ಮಾಡ್ತಾ ಇರ್ತೀನಿ. ಆಲ್ಮೋಸ್ಟು ಅದನ್ನೇ ನಾನು ಮ್ಯಾನಿಫೆಸ್ಟು ಮಾಡ್ತಾ ಇರ್ತೀನಿ. ಲೈಕ್ ಆದಷ್ಟು ಬೇಗ ನಮಗಿದಾಗಲಿ, ಅದು ಅಂದರೆ ನಮ್ಮ ಕೈ ಸೇರಲಿ, ಇದಕ್ಕೆ ದೇವರು ಸಪೋರ್ಟ್ ಸಿಗಲಿ, ನಮ್ಮ ಶ್ರಮನೂ ಕೂಡ ಇದಕ್ಕಿರಲಿ, ಈ ರೀತಿಯಾಗಿ ಒಳ್ಳೆಯದು ಏನಿರುತ್ತೆ ಅದ್ರ ಬಗ್ಗೆ ಮ್ಯಾನಿಫೆಸ್ಟ್ ಮಾಡ್ತಿರ್ತೀನಿ. ಖಂಡಿತ ಮ್ಯಾನಿಫೆಸ್ಟೇಷನಲ್ಲಿ ಆ ಪ್ರೋಸೆಸ್ಸಲ್ಲಿ ನಾವು ಏನು ಅನ್ಕೊತೀವಿ ಅದಾಗತ್ತೆ. ಯದ್ಭಾವಂ ತದ್ಭವತಿ ಅಂದರೆ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಹೋದರೆ ನೆಗೆಟಿವ್ ಆಗೇ ಆಗುತ್ತೆ. ನೀವು ಯೋಚನೆ ಮಾಡಿ ಒಂದ್ಸರಿ ಅದನ್ನು ಕೂಡ ಟ್ರೈ ಮಾಡಿ ನೋಡಿ, ನಾವು ಏನು ಅನ್ಕೊತೀವೋ ಆ ಥರ ಆಗುತ್ತೆ. ಸೊ ಒಂದ್ಸರಿ ನೀವು ಅದನ್ನು ಟ್ರೈ ಮಾಡಿ ನೋಡಿದಾಗ, ನಿಮ್ಮ ಅನುಭವಕ್ಕೆ ಬಂದಾಗ ಅದರ ಮಹತ್ವ ನಿಮಗೆ ಗೊತ್ತಾಗುತ್ತೆ.
ನಿನ್ನ ಪರಿಚಯ ಅದೆಂಥ ವಿಸ್ಮಯ, ಕಣ್ಣು ಕಣ್ಣಲ್ಲಿ ಈ ಭಾವ ವಿನಿಮಯ, ಎಲ್ಲೆಲ್ಲೂ ನಿನ್ನದೇನೆ ಅಂಜಲಿ.
So manifestation work ಆಗುತ್ತೋ ಆಗಲ್ವೋ ಅಂತ ನನ್ನ ಕೇಳೋದಾದರೆ ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ಬಟ್ ಆ ಟ್ರಸ್ಟು ನಂಬಿಕೆನ ಇಟ್ಬಿಟ್ಟು ನಾವು ಮ್ಯಾನಿಫೆಸ್ಟ್ ಮಾಡಬೇಕು. ಸೊ ಇದಾಗೇ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಮ್ಮಲ್ಲಿದ್ದರೆ ಖಂಡಿತವಾಗ್ಲೂ ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಸೊ ಇದು ನನಗೆ ಆಗಿರೋವಂಥ ಎಕ್ಸ್ಪೀರಿಯೆನ್ಸು. ನಾನು ಕೆಲವೊಂದು ಇದನ್ನು ಮಾಡಲೇಬೇಕು ಅಂತ ಡಿಸೈಡ್ ಆಗಿರ್ತೀನಿ, ಅದನ್ನು ಶ್ಯೂರಾಗಿ ನಾನು ಮಾಡಿದ್ದೀನಿ. ನಮ್ಮ ಲೈಫಲ್ಲೇ ಎಷ್ಟೊಂದು ಇನ್ಸಿಡೆಂಟ್ಸ್ಗಳಿದ್ದಾವೆ. ಸೊ ನನ್ನನ್ನು ಹತ್ತಿರದಿಂದ ನೋಡಿರ್ತಾರಲ್ವ, ನಮ್ಮ ಸರ್ಕಲಲ್ಲಿ ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ತುಂಬ ಹತ್ತಿರದಿಂದ ನೋಡಿರ್ತಕ್ಕಂಥವ್ರು ಇರ್ತಾರಲ್ಲ, ಅವರಿಗೆ 100% ಗೊತ್ತಿದು. ಸೊ ಅವ್ರೇನೇ ಅಂದ್ಕೊಂಡ್ರು ಅಟ್ಲೀಸ್ಟ್ 100 ಪಟ್ಟು ಮಾಡೋಕ್ಕಾಗಿಲ್ಲ ಅಂದರೂ ಒಂದು 50ಕ್ಕಾದರೂ ನಾವು ರೀಚ್ ಆಗಿರ್ತೀವಿ. ಸೊ ಆ ರೀತಿಯಾಗಿ ಸೊ Manifestation work ಆಗುತ್ತೆ, 100% ವರ್ಕ್ ಆಗುತ್ತೆ. ಬಟ್ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಷ್ಟೆ. ಇನ್ನು ಕೆಲಸದ ಕಡೆ ಗಮನ ಕೊಟ್ಟರೆ ಕಿಚನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇನ್ನು ಪಾತ್ರೆ ತೊಳಿತಾನೇ ಇದ್ದೀನಿ ಸ್ಲೋ ಆಗಿ. ಹಾಗೆ ಸ್ವಲ್ಪ TV ಕೂಡ ಆನ್ ಮಾಡ್ಕೊಂಡಿದ್ನಲ್ಲ, ಸುಪ್ರಭಾತ ಎಲ್ಲ ಮುಗ್ದಾದ ನಂತರ ನಾನು ಸಾಂಗ್ಸ್ಗಳು ಹಾಕೊಂಡ್ಬಿಡ್ತೀನಿ, ಸಂಡೇ ಇನ್ನೇನು ಅಂತ ಹೇಳ್ಬಿಟ್ಟು. ಸೊ ಒಳ್ಳೆ ಒಳ್ಳೆ ಸಾಂಗ್ಸ್ಗಳು ಬರ್ತಾ ಇರುತ್ತೆ, ಟ್ರೆಂಡಿಂಗ್ ಸಾಂಗ್ಸ್ಗಳು, ಅದನ್ನೆಲ್ಲ ಕೇಳಿಕೊಂಡು ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ನಾನು ನನ್ನ ರೊಟೀನ್ ಫಾಲೋ ಮಾಡ್ತಾ ಇರ್ತೀನಿ. ಆ್ಯಕ್ಚುಲಿ ಇದನ್ನೆಲ್ಲ ಹೈಡ್ ಮಾಡ್ತಾ ಇದ್ದೆ ನಾನು ಮುಂಚೆ ಎಲ್ಲ, ಇದೆಲ್ಲ ಶೂಟು ಮಾಡ್ತಾ ಇರಲಿಲ್ಲ, I mean ನಾನು ಅಪ್ಲೋಡ್ ಕೂಡ ಮಾಡ್ತಾ ಇರಲಿಲ್ಲ, ಹೈಡ್ ಮಾಡಿಬಿಡ್ತಿದ್ದೆ ಇದನ್ನೆಲ್ಲ. ಈಗಿನ ನಾರ್ಮಲ್ ರೊಟೀನೇ ಅಲ್ವಾ, ಅದರಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ನಾನು ಈ ಕ್ಲಿಪ್ಪಿಂಗ್ಸ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಸೊ ಹಾಗೆ ಸಾಂಗ್ಸ್ ಎಲ್ಲ ಕೇಳಿಕೊಂಡು ಎಂಜಾಯ್ ಮಾಡ್ಕೊಂಡು ನಾವು ಕೆಲಸ ಮಾಡ್ತಾ ಹೋದರೆ ನಮಗೆ ಕೆಲಸ ಮಾಡಿದ್ದು ಗೊತ್ತಾಗಲ್ಲ, ಸೊ ಅದ್ರ ಪ್ರೆಷರು ನಮಗೆ ಗೊತ್ತಾಗಲ್ಲ, ಈಸಿಯಾಗಿ ಆಗಿಬಿಡುತ್ತೆ ಅಂಥೇಳಿ ಸೊ ಆ ಥರ ಮಾಡಿಕೊಂಡೆ. ಪಾತ್ರೆಗಳೆಲ್ಲ ವಾಶ್ ಮಾಡಿ ಎತ್ತಿಟ್ಬಿಟ್ರೆ ಕಿಚನ್ ಫುಲ್ ಕ್ಲೀನ್ ಆಗುತ್ತೆ. ಸೊ ಆಮೇಲೆ ಮುಂದಿನ ಕೆಲಸದ ಬಗ್ಗೆನೂ ಗಮನ ಕೊಡ್ಬೋದು. ಈ ಸಿಂಕಲ್ ಪಾತ್ರೆಗಳಿದ್ಬಿಟ್ರೆ ಮಾತ್ರ ಹೆವಿ ಟೆನ್ಷನ್ ಆಗುತ್ತೆ ನನಗೂ. ಇನ್ನೊಂದೇನು ಅಂತ ಹೇಳಿದರೆ, ಆ್ಯಕ್ಚುಲಿ ಸಿಂಕು ಎಂಟಿಯಾಗಿ ನೀಟಾಗಿ ಕ್ಲೀನಾಗಿರುತ್ತಲ್ವ, ಅವಾಗೇ ಸಿಂಗಲ್ ಪಾತ್ರೆನೋ ಸಿಂಗಲ್ ತಟ್ಟೆನೋ ಬಿದ್ದರೆ ಇಮಿಡಿಯೇಟಾಗಿ ತೊಳೆದ್ಬಿಟ್ರೆ ಅಲ್ಲಿ ಏನೂ ಇರಲ್ಲ, ಆಗಿಂದ ಹಾಗೆ ಮಾಡ್ಕೊಂಡ್ಬಿಟ್ರೆ ಇರಲ್ಲ. ಬಟ್ ನನಗೆ ಹೇಗೆ ಅಂದರೆ ಸಿಂಕ್ ಕ್ಲೀನ್ ಆಗಿರುತ್ತೆ ಆಲ್ರೆಡಿ, ಮತ್ತೆ ಅದನ್ನು ಗಲೀಜು ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಪ್ಲೇಟ್ ಇಟ್ಬಿಟ್ಟು ಕೈ ತೊಳ್ಕೊಂಬಂದಿರ್ತೀನಿ. ಅದು ಒಂದ್ರ ಮೇಲೆ ಇನ್ನೊಂದು ಇನ್ನೊಂದು ಮತ್ತೊಂದು ಆಗಿ ಒಂದು ಸಿಂಕ್ ತನಕ ಪಾತ್ರೆ ಆಗುತ್ತೆ. ಆಮೇಲೆ ಹೋಗಿ ಅಪ್ಪ ಇಷ್ಟೊಂದು ಪಾತ್ರೆ ಒಟ್ಟಿಗೆ ತೊಳಿಬೇಕಾ ಅನ್ನೋ ಥರ ಬೋರ್ ಆಗೋಗುತ್ತೆ. ಸೊ ನನಗೊಬ್ಳಿಗೆ ಹಂಗೆ ಅನ್ಸಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಕೂಡ, ಎಲ್ಲ ಲೇಡೀಸ್ಗೂ ಕೂಡ ಅದೇ ಥರ ಫೀಲ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಪಾತ್ರೆ ತೊಳೆಯೋ ಕೆಲಸ ಅಂದರೆ ಸ್ವಲ್ಪ ತೊಳೆಯೋದೆಲ್ಲ ಇಷ್ಟ, ಓಕೆ. ಈ ಪಾತ್ರೆನೆಲ್ಲ ಜೋಡಿಸ್ಕೋಬೇಕಲ್ಲ, ಅದೇನೋ ನಾವು ದಬಾಕೋದು ಅಂತ ಹೇಳ್ತೀವಿ, ಪಾತ್ರೆ ಎಲ್ಲ ದಬಾಕೊಂಡ್ವಿ ಅಂತ ಅಂತೀವಿ. ಸೊ ಅದು ಪ್ರೋಸೆಸ್ ಇದೆಯಲ್ಲ, ಅದು ಬೇಜಾರಂದರೆ ಬೇಜಾರಾಗುತ್ತೆ ನನಗೆ. ಪಾತ್ರೆ ಎಷ್ಟಾದರೂ ತೊಳೆಯೋಕ್ಕಿಷ್ಟ, ಈ ಜೋಡಿಸ್ಕೊಳ್ಳೋದು ಬೇಜಾರು. ಅದನ್ನು ಅಲ್ಲಿಡು ಇದನ್ನ ಇಲ್ಲಿಡು ಅಂತ ಅಂದ್ಬಿಟ್ಟು ಅದು ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅದರಲ್ಲೂ ಏನಾದರೂ ಜಾಗ ಚಿಕ್ಕದಾಗಿದ್ಬಿಟ್ರಂತೂ ಇನ್ನೂ ಕೇಳೋಕ್ಕೆ ಹೋಗ್ಬೇಡಿ, ಆ ಲೆವೆಲಿಗೆ ಬೇಜಾರಾಗುತ್ತೆ.
Good morning Booji, good morning.
ಡ್ಯಾನ್ಸ್ ಡ್ಯಾನ್ಸ್. ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಈ ಕಡೆ ಬಾ. ಹಾಕು ಹಾಕು ಸ್ಟೆಪ್. ಎಲ್ಲಿ ಕಾಣೆಲ್ಲಿ ಕಾಣೆನೋ ನಮ್ಮ ಹುಡುಗಿನ, ಎಲ್ಲಿ ಕಾಣೆಲ್ಲಿ ಕಾಣೆನೋ.
ಇನ್ನು ಅಷ್ಟೊತ್ತಿಗೆ ಮಗಳು ಕೂಡ ಎದ್ಬಿಟ್ಲು. ಸೊ ಅವಳಿಗೆ ಸ್ವಲ್ಪ ಮಾತಾಡಿಸಿ, ಅವಳಿಗೆ ಸ್ವಲ್ಪ ನಿದ್ದೆ ಮೂಡಲ್ಲಿರ್ತಾಳಲ್ಲ, ಅವಳೊಂದು ಸ್ವಲ್ಪ ಆ್ಯಕ್ಟಿವ್ ಮಾಡಬೇಕಾಗತ್ತೆ. ಕೆಲವೊಂದು ಮಕ್ಕಳು ನೋಡಿದ್ದೀನಿ ನಾನು, ಎದ್ದ ತಕ್ಷಣ ಹತ್ಕೊಂಡು ಬರ್ತಾರೆ. ಬಟ್ ಇವಳೇನು ಆ ಥರ ಮಾಡಲ್ಲ, ಗುಡ್ ಮಾರ್ನಿಂಗ್ ಅಂದ್ಕೊಂಡು ಬರ್ತಾಳೆ. ಸೊ ಅದೊಂದು ಒಳ್ಳೆ ಅಭ್ಯಾಸ ಇದೆ ಅವಳಿಗೆ ಅಂತ ಹೇಳ್ಕೊಬೋದು. ಇನ್ನು ಅವಳಿಗೆ ಸ್ವಲ್ಪ ಆಟ ಎಲ್ಲ ಆಡಿಸ್ಬಿಟ್ಟು ಮತ್ತೆ ನಾನು ಪಾತ್ರೆಗಳನ್ನೆಲ್ಲ ತೊಳೆಯೋಣ, ಅರ್ಧಂಬರ್ಧ ಆಯಿತು ಅಂತ ಹೇಳ್ಬಿಟ್ಟು ಬಂದೆ. ಅವಳ ಪಾಡಿಗೆ ಅವಳು ಸಾಂಗ್ಸ್ ಬರ್ತಾ ಇತ್ತಲ್ಲ, ಸೊ ಅವಳು ಡ್ಯಾನ್ಸ್ ಮಾಡ್ತಾ ಇದ್ಲು, ನಾನು ನನ್ನ ಕೆಲಸಗಳನ್ನ ಮಾಡ್ಕೋತಾ ಇದ್ದೆ. ನೋಡಿ, ಕಿಚನ್ ಈ ಥರ ಕ್ಲೀನಾಗಿದ್ದರೆ ನಮಗೂ ಮನಸ್ಸಿಗೆ ಎಷ್ಟು ಸಮಾಧಾನ ಅನ್ಸತ್ತಲ್ವಾ. ಸೊ ಕಿಚನ್ ಕ್ಲೀನಾಗಿದ್ದರೆ ಆಲ್ಮೋಸ್ಟ್ ಮನೆ ಕ್ಲೀನ್ ಇದೆ ಅಂತಲೇ ಅರ್ಥ. ಸೊ ಕೆಲಸ ಎಲ್ಲ ಮಾಡಿ ನನಗೂ ಸ್ವಲ್ಪ ಟಯರ್ಡ್ ಅನ್ಸೋಕ್ಕೆ ಶುರುವಾಯಿತು. ಆಲ್ಮೋಸ್ಟ್ ಬ್ರೇಕ್ಫಾಸ್ಟ್ ತಿಂತೀನಿ ಅನ್ನೋಷ್ಟರೊಳಗೆ ಈ ಬಾಟಲಲ್ಲಿ, ಈ ಗ್ಲಾಸ್ ಬಾಟಲ್ ಇದೆಲ್ಲ, ಇದರಲ್ಲಿ ಒಂದು ಬಾಟಲ್ ನೀರನ್ನ ಕುಡಿಯೋ ಅಭ್ಯಾಸ ಆಗಿದೆ ಇವಾಗ. ಸೊ ಅದನ್ನು ಹಾಗೆ ಮಾತಾಡ್ಕೊಂಡು ಮಾತಾಡಿಕೊಂಡು ವ್ಲಾಗ್ ಕಂಟಿನ್ಯೂ ಮಾಡ್ಕೋ ಅಂತ ಸ್ವಲ್ಪ ಒಂದು ನೀರನ್ನು ಕುಡ್ಬಿಡೋಣ, ಒಂದು ಬಾಟಲ್ ಖಾಲಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಸೊ ಅದೆಲ್ಲ ಆದಮೇಲೆ ಶಾವಿಗೆ ಬಾತ್ ಮಾಡಿದೆ ಇವತ್ತು. ಆ್ಯಕ್ಚುಲಿ ನಾನು ಬೇರೆ ತಿಂಡಿ ಪ್ಲ್ಯಾನಲ್ಲಿದ್ದೆ. ಇಷ್ಟ ಏನು ಮಾಡಿದ್ಲು, ಪಕ್ಕದ ಮನೆಗೆ ಹೋಗಿ ಬಂದಿದ್ಲು. ಬೆಳಗ್ಗೆ ಎದ್ದ ತಕ್ಷಣ ಪಕ್ಕದ ಮನೇಲಿ ಒಂದು ಪಾಪು ಇದೆ, ಅವ್ರನ್ನ ಕೂಡ ಮಾತಾಡ್ಸ್ಕೊಂಬರ್ತಾಳಲ್ಲ, ಸೊ ಅವಾಗ ಹೋಗಿ ಬಂದ್ಲು. ಅವ್ರ ಮನೇಲಿ ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡಿಬಿಟ್ಟಿದ್ದಾರೆ. ಸೊ ಅಲ್ಲಿ ನೋಡ್ಕೊಂಡು ಬಂದಿದ್ದೆ. ಇವಳು ಇಲ್ಲಿ ಶಾವಿಗೆ ಬಾತ್ ಅಂದರೆ ಅವಳಿಗೆ ಗೊತ್ತಾಗಲ್ಲ, ಅವಳು ನೂಡಲ್ಸ್ ಅಂತಲೇ ಹೇಳ್ತಾಳೆ. ಸೊ ನನಗೆ ನೂಡಲ್ಸ್ ಬೇಕು, ನೂಡಲ್ಸ್ ಬೇಕು, ಅವ್ರ ಮನೇಲಿ ನೂಡಲ್ಸ್ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ಲು. ಸರಿ, ಅವ್ರ ಮನೇಲಿ ತಿಂತಾ ಇದ್ಲು ಆ್ಯಕ್ಚುಲಿ. ಸರಿ, ಆಮೇಲೆ ನಾನು ಹಾಲು ಕುಡ್ಸೋಣ ಅಂತೇಳಿ ಕರೆದ್ನಲ್ಲ, ಆವಾಗ ಇಲ್ಲ ನನಗೆ ನೂಡಲ್ಸ್ ಬೇಕು, ಅಂದರೆ ಶಾವಿಗೆ ಬಾತ್ ಬೇಕು ಅಂತ ಕೇಳ್ತಾ ಇದ್ಲು. ಸರಿ ಆಯಿತು ಅಂದ್ಬಿಟ್ಟು ಶಾವಿಗೆ ಬಾತ್ನೇ ಮಾಡಿದೆ. ಹಾಗೆ ನಾವು ಇವತ್ತು ಸ್ವಲ್ಪ ಆಚೆ ಹೋಗೋದಿತ್ತು, ಏನೋ ಸ್ವಲ್ಪ ಬೇರೆ ಕೆಲಸ ಇತ್ತು ಔಟ್ಸೈಡು. ಹಾಗಾಗಿ ಫಸ್ಟು ಟಿಫನ್ ಎಲ್ಲ ಮಾಡ್ಕೊಳ್ಳೋಣ, ಆಮೇಲೆ ಹೋಗಿ ಬಂದ್ರಾಯಿತು ಅಂತ ಅಂದರು ನಮ್ಮ ಮನೆಯವ್ರೂ ಕೂಡ. ಹಾಗಾಗಿ ಫಸ್ಟು ಶಾವಿಗೆ ಬಾತ್ ಮಾಡಿದೆ. ಮಾಡಿಕೊಂಡು ಮೂರು ಜನನೂ ಕೂತ್ಕೊಂಡು ನೆಮ್ಮದಿಯಾಗಿ ತಿಂದು ಸ್ವಲ್ಪ ಹೊತ್ತೆಲ್ಲ ಹರಟೆ ಹೊಡೆದು ಮಾತಾಡಿ ಇನ್ನೊಂದು ಟೈಮು ಕಾಫಿ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ನಾವು ಆಚೆ ಹೊರಡಬೇಕು.
ನಮ್ಮ ಮನೇಲಿ ಹೆಂಗಂದರೆ ಬರೀ ಶಾವಿಗೆ ಬಾತ್ಗೆ ಹಾಗೆ ತಿನ್ನಲ್ಲ, ನಮ್ಮ ಮನೆಯವರಿಗೆ ಕಾಯಿ ಚಟ್ನಿ ಬೇಕು ಅದಕ್ಕೆ. ಸೊ ಹಂಗಾಗಿ ಸ್ವಲ್ಪ ಕಾಯಿ ಚಟ್ನಿನೂ ಕೂಡ ಮಾಡಿದ್ದೆ. ಶಾವಿಗೆ ಬಾತ್ ಜೊತೆಗೆ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ಜೊತೆಗೆ ಸಲಾಡ್ ಅಂತ ಹೇಳ್ಬಿಟ್ಟು ಸೌತೆಕಾಯಿನೂ ಕೂಡ ಹೆಚ್ಕೊಂಡಿದ್ವಿ. ಸೊ ಇದಿಷ್ಟು ಸಂಡೇ ಬ್ರೇಕ್ಫಾಸ್ಟ್ ನಾನೇನು ಪ್ರಿಪೇರ್ ಮಾಡಿದ್ದೆ ಅನ್ನೋದಾಗಿತ್ತು. ಸೊ ಇನ್ನು ಆಚೆ ಹೋಗಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು ಅನ್ನಲ್ಲ, ಸೊ ಆ ಕಡೆಗೆ ಹೋಗಿ ಬರೋಣ ಅಂಥೇಳಿ ಹೊರಟ್ವಿ. ಸೊ ಇದಿಷ್ಟು ನಮ್ಮ ಸಂಡೇ ಮಾರ್ನಿಂಗ್ ವ್ಲಾಗ್ ಆಗಿತ್ತು. ಸೊ ರ್ಯಾಂಡಮ್ ವ್ಲಾಗ್ ಅಷ್ಟೇ, ಏನಿಲ್ಲ. ಇದ್ರ ಜೊತೆಗೆ ಮತ್ತೆ ಯಾವ ಥರ ಕಂಟೆಂಟ್ ಇರೋವಂಥ ವ್ಲಾಗ್ಸ್ ಬೇಕು ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಆ ಥರದ ವ್ಲಾಗ್ಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದಿಷ್ಟು ಸಂಡೇ ವ್ಲಾಗ್. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.